ಇವತ್ತು ಆ, ಪತ್ರಿಕಾಗೋಷ್ಠಿ ಕರೆದಿರೋ ಉದ್ದೇಶ ಆ, ಇದೇ ಜನವರಿ ಇಪ್ಪತ್ತನೇ ತಾರೀಕು ಆ, ಖ್ಯಾತ ನಟ, ನಿರ್ದೇಶಕ, ನಿರ್ಮಾಪಕರಾದಂಥ ನಮ್ಮ ದುನಿಯಾ ವಿಜಯಣ್ಣನವರ ಆ, ಹುಟ್ಟುಹಬ್ಬದ ಅಂಗವಾಗಿ ಆ, ದಿನಾಂಕ ಹತ್ತೊಂಬತ್ತನೇ ತಾರೀಕು ಒಂದು ದಿನ ಮುಂಚಿತವಾಗಿ ನಾವು ಅವರ ಹುಟ್ಟುಹಬ್ಬನ ಆಚರಣೆ ಮಾಡಬೇಕು ಅಂತ ಒಂದು ನಿಗದಿ ಮಾಡಿದ್ವಿ. ಇದನ್ನ ವಿಶೇಷವಾಗಿ ಮಾಡಬೇಕು ಅಂತ ನಮ್ಮ ಪ್ರಯತ್ನ. ಮೊದಲಿಗೆ ಏನಾದರೂ ಅವರ ಅಭಿಮಾನಿಗಳು ಏನಾದರೂ ವಿಶೇಷತೆ ಮಾಡ್ತಾರೆ ಅಂದರೆ ಅದು ಮೊದಲಿಗೆ ಮಾಲೂರಿದೆ. ಆ, ನೀವು ನೋಡಿರ್ಬೋದು, ಇದಕ್ಕೆ ಮುಂಚೆ ಭೀಮಾ ಸಲಗ ಸಲಗ ಅಂತ ಕ್ರಿಕೆಟ್ ಒಂದು ಟೂರ್ನಮೆಂಟ್ ಮಾಡಿದ್ವಿ. ಅದೇ ರೀತಿ ಭೀಮನ ಯಾರೂ ಮಾಡಿರಲಿಲ್ಲ, ಕರ್ನಾಟಕದ ಇತಿಹಾಸದಲ್ಲಿ ಯಾರೂ ಮಾಡಿರಲಿಲ್ಲ. ಆ ರೀತಿ ವಿಜೃಂಭಣೆಯಿಂದ ಒಂದು ದೊಡ್ಡ ಕಟೌಟ್ ಮುಖಾಂತರ ಆ ಸಿನಿಮಾನ ಸೆಲೆಬ್ರೇಟ್ ಮಾಡಿದ್ವಿ. ಈಗ ಅವ್ರ ಹುಟ್ಟುಹಬ್ಬದ ಅಂಗವಾಗಿ ಆ, ನಾವು ಏನು ಸಡನ್ನಾಗಿ ಬ್ಲಡ್ ಡೊನೇಟ್ ಕ್ಯಾಂಪ್ ಮಾಡಬೇಕಂತ ಅಂದ್ಕೊಂಡಿದ್ವಿ. ಕಾರಣಾಂತರಗಳಿಂದ ಕೈ ತಪ್ಪಿತು. ಈಗ ಆ, ಅದರ ಆ, ಈ ಇನ್ನೊಂದು ರೂಪವಾಗಿ ನಾವು ಐದು ವರ್ಷದ ಮಕ್ಕಳಿಗೆ ಉಚಿತವಾಗಿ ಅವರ ಹೆಸರಲ್ಲಿ ಆಧಾರ್ ನೋಂದಣಿ ಮಾಡೋಣ ಅಂತ. ಇದಕ್ಕೆ ಸಂಬಂಧಿಸಿದ ದಾಖಲೆಗಳು ಏನು ಬೇಕಾಗುತ್ತೆ ಅಂದರೆ, ಐದು ವರ್ಷದ ಒಳಗಡೆ ಇದ್ದರೆ ಮಕ್ಕಳಿಗೆ ಬರ್ತ್ ಸರ್ಟಿಫಿಕೇಟು, ಅಂದರೆ ಜನನ ಪ್ರಮಾಣ ಪತ್ರ, ಮತ್ತು ತಂದೆ ತಾಯಿ ಯಾರು ಬರ್ತಾರೆ ಅವ್ರ ಆಧಾರ್ ಕಾರ್ಡ್ ಜೊತೆಗೆ ಬಂದರೆ ಉಚಿತವಾಗಿ ಸಮಯ ಬೆಳಗ್ಗೆ ಹತ್ತರಿಂದ ಸಂಜೆ ಐದು ಗಂಟೆವರೆಗೂ ಮಕ್ಕಳಿಗೆ ಉಚಿತವಾಗಿ ಆಧಾರ್ ನೋಂದಣಿ ಮಾಡ್ತೀವಿ.
ಪ್ಲೇಸ್.
ಪ್ಲೇಸ್ ಬಂದು ಆ, ತಾಲೂಕು ಆಫೀಸ್ ಪಕ್ಕದಲ್ಲೇ ಪ್ರಣವ್ ಎಂಟರ್ಪ್ರೈಸಸ್ ಮಾಲೂರು ಅಂತ. ಈ ಜಾಗದಲ್ಲಿ ಬೆಳಗ್ಗೆ ಹತ್ತರಿಂದ ಸಂಜೆ ಐದುವರೆಗೂ ಐದು ಗಂಟೆವರೆಗೂ ಉಚಿತವಾಗಿ ನೋಂದಣಿ ಮಾಡ್ತೀವಿ. ಒಂದಿನ ಮುಂಚಿತವಾಗಿಯೇ ನಾವಲ್ಲಿ ಬರ್ ಬರ್ತಕ್ಕಂಥ ಆ, ಪೋಷಕರ ಹತ್ರ ಆ, ಅವ್ರ ಜೊತೆಲೇ ಈ ಕೇಕ್ನ ಸೆಲೆಬ್ರೇಟ್ ಕೇಕ್ ಕಟ್ ಕೇಕ್ ಕತ್ತರಿಸಿ ಸೆಲೆಬ್ರೇಟ್ ಮಾಡ್ತೀವಿ.
ಒಂದು ದಿವಸ ಮೊದಲು.
ಹಾಂ, ಅಂದರೆ ಇಪ್ಪತ್ತಕ್ಕಿರೋದು ಇಪ್ಪತ್ತು ಸೋಮವಾರ ಬಿದ್ದಿರೋದ್ರಿಂದ ತುಂಬ ಜನ ಅವರ ಕೆಲಸದಲ್ಲಿ ಬ್ಯುಸಿ ಇರ್ತಾರೆ. ಹಂಗಾಗಿ ನಾವು ಒಂದಿನ ಮುಂಚೆನೇ ಆ, ವಿ- ವಿಭಿನ್ನವಾಗಿ ಮಾಡೋಣ ಅಂತ. ಅಂದರೆ ಪ್ರತಿ ವರ್ಷ ಅವರು ಬರ್ತಡೇಗೆ ನಾವು ಅಲ್ಲೇ ಅವ್ರವ್ರಿಗೆ ಹೋಗ್ತಿದ್ವಿ. ಅವರು ಶೂಟಿಂಗ್ ಇರೋ ಕಾರಣ ಅವರು ಸಿಗಲ್ಲ ನಮ್ಮ ಕೈಗೆ. ಹಂಗಾಗಿ ಆ ಬರ್ತಡೇನ ಇಲ್ಲೇ ಸೆಲೆಬ್ರೇಟ್ ಮಾಡೋಣ ಅಂತ, ಈ ಮಕ್ಕಳ ಜೊತೆ ಸೆಲೆಬ್ರೇಟ್ ಮಾಡೋಣ ಅಂತ ಅಷ್ಟೇ.